Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಡಿಸೆಂಬರ್ ನಾಲ್ಕು ನಮಗೆ ಅತ್ಯುತ್ತಮವಾದ ಪವಿತ್ರವಾದ ಪೌರ್ಣಮಿ ಬಂದಿದೆ. ಯಾಕೆ ಪವಿತ್ರವಾಗಿರುತ್ತೆ ಅಂದರೆ, ಎಷ್ಟೋ ಜನಕ್ಕೆ ಈಗಿನ ಸಂದರ್ಭದಲ್ಲಿ ತುಂಬ ಒತ್ತಡದ ಜೀವನ ನಡೆಸ್ತಾ ಇರೋದ್ರಿಂದ ಎಲ್ರಿಗೂ ಎಲ್ಲೋ ಒಂದು ಕಡೆ ನಾವು ಏನೋ ಕಳ್ಕೊಳ್ತಾ ಇದ್ದೀವಿ, ನಾವು ಸೋಲ್ತಾ ಇದ್ದೀವಿ, ನಮ್ಮ ಮನಸ್ಸಿಗೆ ತುಂಬ ನೋವು, ಭಾರ, ಈ ರೀತಿ ಒಂಥರ ಅನ್ಸೆಕ್ಯೂರ್ಡಾಗಿ ಫೀಲ್ ಆಗುವಂಥದ್ದು. ತುಂಬ ಕಷ್ಟ, ಯಾರೂ ಕೂಡ ಸಹಾಯಕ್ಕಿಲ್ಲ, ದೇವರು ಕೂಡ ಕೈ ಬಿಟ್ಟಿದ್ದಾನೆ ಅಂತ ನಾವು ಅಂದ್ಕೊಳ್ತೀವಿ. ನೋಡಿ, ಎಲ್ಲರೂ ಕೈ ಬಿಟ್ಟಾಗ ಕೈ ಹಿಡಿಯುವಂಥದ್ದು ಭಗವಂತನು ಸ್ನೇಹಿತರೆ. ನಾವು ತುಂಬಾ ತೃಪ್ತಿಯ ಜೀವನ ನಡೆಸಬೇಕು ಅಂತ ಮನುಷ್ಯ ಬಂದಿರ್ತೀವಿ. ಆದರೆ ಅತಿ ಆಸೆಗಳಿಂದ ಒಂದಲ್ಲ ಒಂದು ರೀತಿಯಲ್ಲಿ ಆ ದುಃಖಕ್ಕೆ ಮೂಲ ಕಾರಣ ನಾವೇ ಆಗಿರ್ತೀರಿ. ಅಂತಹ ಸಂದರ್ಭಗಳಲ್ಲಿ ಬರುವಂಥ ಪೌರ್ಣಮಿಯ ದಿನಗಳು ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ನಾವು ಆ ದಿನ ಸ್ನಾನದ ನೀರಿಗೆ ಇವುಗಳನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಅಪಮೃತ್ಯುವಿನ ದೋಷಗಳಿದ್ದಾಗ, ಜನ್ಮ ದೋಷಗಳಿದ್ದಾಗ, ಶನಿ ದೋಷಗಳಿದ್ದಾಗ, ಪಾಪ ಕರ್ಮಗಳು ನಮಗೆ ಗೊತ್ತೋ ಗೊತ್ತಿಲ್ಲದೋ ಇನ್ನೊಬ್ಬರಿಗೆ ನೋವು ಪಡಿಸಿ ಅವರು ನಮ್ಮ ಬಗ್ಗೆ ತುಂಬ ನೋವಲ್ಲಿ ಇದ್ದು ಏನೋ ಮಾತಾಡಿರುವಂಥದ್ದು, ಅದು ಎಲ್ಲವೂ ಕೂಡ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ತಟ್ ತಡ್ತಾ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಕಷ್ಟಗಳನ್ನು ಎದುರಿಸ್ತಾ ಇರ್ತೀವಿ ಸಾಕಷ್ಟು ಜನ. ಅದಕ್ಕೆ ಪರಿಹಾರ ಈ ರೀತಿ ಮಾಡಿಕೊಂಡಾಗ ನಿಜವಾಗ್ಲೂ ಆ ಒಳ್ಳೆ ಭಗವಂತನ ಆಶೀರ್ವಾದ ಅನ್ನೋದು ತಪ್ಪದೇ ಸಿಕ್ಕೇ ಸಿಗುತ್ತೆ ಅಂತ ಹೇಳಬಹುದು. ಈ ದಿನ ಗುರುವಾರ ನಮಗೆ ಪೌರ್ಣಮಿ ಕಡೆಯದಾಗಿ ವರ್ಷದ ಕೊನೆಯಲ್ಲಿ ಇರೋದ್ರಿಂದ ಕಡೆಯ ಪೌರ್ಣಮಿ ಅಂತ ಕೂಡ ಹೇಳ್ಬಹುದು. ಈ ಪೌರ್ಣಮಿಯ ದಿನ ತಪ್ಪದೆ ಮನಸ್ಸಿನ ಕಾರಕ ಚಂದ್ರನು ಸ್ನೇಹಿತರೆ. ಯಾವಾಗಲೂ ನಾನು ಹೇಳಿದೆ ಫಸ್ಟೇ, ನಾವೆಲ್ಲರೂ ಕೂಡ ತುಂಬ ಫಾಸ್ಟಾಗಿ ಗೆಲುವು ನಮ್ಮ ಕಡೆ ಆಗಬೇಕು ಅಂತ ನಾವು ಓಡ್ತಾ ಇರ್ತೀವಿ. ಅಂತಹ ಸಂದರ್ಭಗಳಲ್ಲಿ ಮನಸ್ಸಿನ ಮೇಲೆ ನಮಗೆ ಒಂದು ಇದು ಇರೋದಿಲ್ಲ, ಏನೋ ಒಂದು ಪ್ರೆಷರು, ಅದು ಎಲ್ಲವೂ ಕಂಟ್ರೋಲ್ ಆಗೋದಕ್ಕೆ ಮನಸ್ಥಿತಿ ನಮ್ಮ ಕಡೆ ಚೆನ್ನಾಗಿ ಇಟ್ಕೊಂಡಿರೋದಕ್ಕೆ ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಪೌರ್ಣಮಿಯ ರಾತ್ರಿಗಳಲ್ಲಿ ನೀವು ಓಂ ಚಂದ್ರದೇವಾಯ ನಮಃ, ಓಂ ಚಂದ್ರದೇವಾಯ ನಮಃ ಅಂತ ಹೇಳ್ಕೊಳ್ಳಿ. ಆಕಾಶವನ್ನು ನೋಡುತ್ತಾ ಚಂದ್ರನ ಕಿರಣಗಳು ಎಷ್ಟು ಪ್ರಕಾಶಮಾನವಾಗಿ ಬೆಳಗುತ್ತಾ ಇರುತ್ತೆ ನೋಡ್ತಾ ನೀವು ನಿಮ್ಮ ಮನಸ್ಸಿನ ಕಷ್ಟಗಳನ್ನು ಹೇಳ್ಕೊಂಡಾಗ ತುಂಬಾ ಒಳ್ಳೆಯದಾಗುತ್ತೆ. ಈ ದಿನ ಅಲೋವೆರಾ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಇಟ್ಟಿರ್ತೀರ. ಒಂದು ಸಣ್ಣದಾಗಿರುವಂಥದ್ದನ್ನು ತಗೊಳ್ಳಿ. ಅರಿಶಿಣದ ನೀರಲ್ಲಿ ನೀವು ಇದನ್ನು ಸ್ವಚ್ಛ ಮಾಡ್ಕೊಳ್ಳಿ. ಒಂದು ಟಿಶ್ಯೂ ಆಗಿರಬಹುದು, ಬಟ್ಟೆನಲ್ಲಾಗಿರಬಹುದು, ಒರೆಸ್ಬಿಟ್ಟು ನೀಟಾಗಿ ತಗೊಂಡಾಗ ನಮ್ಮ ಮನೆಯಲ್ಲೂ ಕೂಡ ಆ ಕಷ್ಟದ ಪರಿಸ್ಥಿತಿಯನ್ನು ನಾವು ತಿಳಿಗೊಳಿಸೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬಾ ಅದ್ಭುತವಾಗಿರುತ್ತೆ. ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ನಾವು ಸ್ವಚ್ಛ ಮಾಡಿಟ್ಕೊಂಡಿದ್ರೆ ಸಾಕಾಗಿರುತ್ತೆ, ಹೊಸ ಬಟ್ಟೆನೇ ಬೇಕು ಅಂತ ಏನೂ ಇಲ್ಲ. ಇದನ್ನು ತಗೊಂಡು ಕ್ಲೀನಾಗಿ ಒಂದು ಪ್ಲೇಟ್ ಮೇಲೆ ಇಡಿ. ತದನಂತರ ಅಲೋವೆರಾ ಬೇರು ಸಮೇತ ತಗೊಂಡಿರ್ತೀವಿ, ಅದನ್ನು ನೀವು ಸ್ವಚ್ಛ ಮಾಡಿರ್ತೀರ ಅರಿಶಿಣದ ನೀರಲ್ಲಿ. ಅದನ್ನು ಕ್ಲೀನಾಗಿ ಇದ್ರ ಮೇಲೆ ನಾವು ಇಡಬೇಕು. ಇನ್ನು ಅದರಲ್ಲಿ ಹಾಕುವಂಥ ಒಂದೊಂದು ವಸ್ತುವು ಕೂಡ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ನಮ್ಮ ಮನೆಯಲ್ಲಿ ಇರುವಂಥ ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಬೇವಿನ ಎಲೆಗಳನ್ನು ಫಸ್ಟೇ ಬೆಳಗ್ಗೆನೆ ತಂದಿಟ್ಕೊಂಡಿರಿ ಸ್ನೇಹಿತರೆ. ಇದು ನಮಗೆ ಸಾಂಬ್ರಾಣಿಗೆ ಹಾಕುವುದಕ್ಕೂ ಕೂಡ ಉಪಯೋಗ ಆಗುತ್ತೆ. ಒಂದು ಐದಾರು ರೆಕ್ಕೆಗಳನ್ನು ಇದ್ರ ಒಳಗಡೆ ನೀವು ಬಿಡಿಸಿ ಹಾಕಿ, ಇಲ್ಲಾಂದರೆ ಒಂದು ರೆಕ್ಕೆ ಸಮೇತ ಕೂಡ ನೀವು ಹಾಗೆ ಹಾಕಬಹುದು. ಲಕ್ಷ್ಮೀ ದೇವಿಗೆ ತುಂಬಾ ಒಂದು ಪವರ್ ಇರುವಂಥ ವಸ್ತು ಅಂತ ಹೇಳಿದ್ರೆ ಕಾಳುಮೆಣಸು. ಇದನ್ನು ಸ್ವಲ್ಪ ಹಾಕಬೇಕು. ನೀವು ಇದನ್ನೆಲ್ಲ ಲೆಕ್ಕ ಮಾಡೋದಕ್ಕೇನು ಹೋಗಬೇಡಿ. ಒಂದು ಸ್ವಲ್ಪ ಕೈಯಲ್ಲಿ ತಗೊಂಡ್ರೆ ಎಷ್ಟು ಬರುತ್ತೋ ಅಷ್ಟನ್ನು ಇದ್ರ ಒಳಗಡೆ ಹಾಕಿ. ನಮಗೆ ನರದೃಷ್ಟಿ ದೋಷಗಳಿದ್ದಾಗ ಅವುಗಳನ್ನು ಎಳೆಕೊಳ್ಳುವಂಥ ಒಂದು ಕೆಲಸ ಇದು ಮಾಡುತ್ತೆ. ಯಾವಾಗಲೂ ಅಷ್ಟೇ ಮನುಷ್ಯನಿಗೆ ಸದಾಕಾಲ ಒಂದು ಏಳಿಗೆ ಆಗೋದಿಲ್ಲ ಅಂತ ಅಂದಾಗ ಇದು ಸಹಾಯಕ್ಕೆ ಬರುತ್ತೆ. ಸಾಸುವೆ ಅನ್ನುವಂಥದ್ದು ಯಾವಾಗಲೂ ಅಷ್ಟೇ ರಹಸ್ಯ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥದ್ದು. ನಮಗೆ ಯಾರಾದರೂ ಕೆಟ್ಟದ್ದು ಪ್ರತಿ ಬಾರಿ ಬಯಸ್ತಾನೆ ಇರ್ತಾರೆ ನೋಡಿ, ಅದು ನಮಗೆ ತಟ್ಟೋದಿಲ್ಲ. ಯಾರು ನಮ್ಮ ಮೇಲೆ ಕೆಟ್ಟ ಪ್ರಭಾವ ಬೀರುವಂತೆ ಮಾಡ್ತಾ ಇರ್ತಾರೆ, ರಿಟರ್ನ್ ಅವ್ರಿಗೇ ಹೋಗುವಂಥ ಕೆಲಸ ಮಾಡುತ್ತೆ. ಸ್ವಲ್ಪ ಸಾಸಿವೆಯನ್ನು ತಗೊಂಡು ಸ್ವಲ್ಪ ಕಲ್ಲುಪ್ಪನ್ನು ಹಾಗೂ ಇದಕ್ಕೆ ಅರಿಶಿನ ಕುಂಕುಮ ಇದನ್ನು ಹಾಕಬೇಕು. ಕಲ್ಲುಪ್ಪು ಅನ್ನುವಂಥದ್ದು ಬೇಗ ಏನೇ ನರದೃಷ್ಟಿ ಇದ್ದರೂ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರು, ದುಡ್ಡು ಕಾಸಿನ ಸಮಸ್ಯೆಗಳಿಗೆ ನಾವು ಅಲೀತಾ ಇದ್ದರೂ ಈ ಕಷ್ಟಗಳನ್ನು ದೂರ ಮಾಡುವಂಥ ಕೆಲಸ ಇದು ಮಾಡುತ್ತೆ. ಅದಕ್ಕೋಸ್ಕರ ಇಷ್ಟನ್ನು ಹಾಕಿ ಒಂದು ಗಂಟು ಕಟ್ಟಿ ನೀವು ಇದಕ್ಕೆ ಧೂಪ ತೋರಿಸ್ಬೇಕು. ತದನಂತರ ಇದನ್ನೆಲ್ಲ ಕೂಡ ಒಂದು ಮೂಲೆಯಲ್ಲಿ ಇಡಿ. ನಿಮ್ಮ ಮನೆಯ ಒಂದು ಶ್ರೇಷ್ಠವಾದ ಒಂದು ಜಾಗ ಅಂತ ಇಟ್ಕೊಂಡಿರ್ತೀರಲ್ವ, ಆ ಜಾಗದಲ್ಲಿ ಇಡಬೇಕು. ನಲವತ್ತೆಂಟು ಗಂಟೆಗಳು ಇದನ್ನು ಟಚ್ ಮಾಡಬಾರ್ದು. ನಲವತ್ತೆಂಟು ಗಂಟೆಗಳು ನಿಮ್ಮ ಮನೆಯಲ್ಲಿ ಇರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ತದನಂತರ ಇದನ್ನು ನೀವು ಹರಿಯುವ ನೀರು ಇಲ್ಲಾಂದರೆ ಯಾರು ಜನ ಓಡಾಡದೇ ಇರುವ ಕಡೆ ಹಾಕ್ಬಿಟ್ಟು ಬನ್ನಿ, ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಮುಖ್ಯವಾಗಿ ಪೌರ್ಣಮಿಯ ದಿನ ನೀವು ಬೆಲ್ಲ, ಜೇನುತುಪ್ಪ, ಸಕ್ಕರೆ ಯಾವುದೇ ಆಗಿರಬಹುದು, ಇದರಲ್ಲಿ ಒಂದು ತಗೊಂಡು ಬೇವಿನ ಎಲೆ ಒಂದು ತಿನ್ನಬಹುದು, ಇಲ್ಲಾಂದರೆ ನೇರಳೆ ಎಲೆ ಒಂದನ್ನು. ಈ ಎರಡು ಎಲೆಗಳಲ್ಲಿ ಯಾವುದು ಸಿಗುತ್ತೋ ಅದನ್ನು ತಗೊಂಡು ತಿಂದಾಗ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿ ಸುಧಾರಿಸುತ್ತೆ. ಎಲ್ಲರೂ ಕೂಡ ಆರೋಗ್ಯವಂತರಾಗಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಈ ದಿನ ಮನಸ್ಸಿನ ಕಾರಕ ಚಂದ್ರನಿಗೆ ನೀವು ಹಾಲಿನಲ್ಲಿ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲವನ್ನು ಬೆರೆಸಿ ಸ್ವಲ್ಪ ಅದಕ್ಕೆ ಅಕ್ಕಿಯನ್ನು ಇಷ್ಟೇ ಇಷ್ಟು ಹಾಕಿಬಿಟ್ಟು ನೀವು ಚಂದ್ರನಿಗೆ ಅರ್ಪಿಸಿ. ಚಂದ್ರನ ಮುಂದೆ ಸ್ವಲ್ಪ ಸಮಯ ಇಟ್ಟು, ಒಂದು ಅವರು ಎರಡು ಅವರು ಈ ರೀತಿ ನಿಮ್ಮ ಸಮಯಕ್ಕನುಗುಣವಾಗಿ ಇಟ್ಟು, ತದನಂತರ ಯಾರು ತುಂಬಾ ಲೋನ್ಲಿ ಫೀಲ್ ಆಗ್ತಾ ಇರ್ತಾರೆ, ಕಷ್ಟ ಜಾಸ್ತಿ ಪಡ್ತಾ ಇರ್ತಾರೆ, ಅವ್ರಿಗೆ ಕುಡಿಸಬಹುದು. ಮನೆಯವರೆಲ್ಲರೂ ಕೂಡ ಪ್ರಸಾದದ ರೂಪದಲ್ಲಿ ತಗೊಳ್ಬಹುದು. ಇನ್ನು ಸ್ನಾನದ ನೀರಿಗೆ ನೀವು ಏನು ಮಾಡ್ಕೊಳ್ಬೇಕು ಅಂದರೆ, ಒಂದು ಇಡಿಯಷ್ಟು ಕಲ್ಲುಪ್ಪನ್ನು, ಒಂದು ಇಡಿ ಅಂದರೆ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪನೇ ಹಾಕ್ಕೊಂಡು ಅದು ತದನಂತರ ಯೆಲ್ಲೋ ಕಲ್ಲರು ಒಂದು ಹೂವು ಯಾವುದೇ ಆಗಿರಬಹುದು, ಅದನ್ನು ಬಿಡಿಸಿಬಿಟ್ಟು ಆ ರೇಖೆಗಳನ್ನು ನೀವು ನೀರಲ್ಲಿ ಹಾಕ್ಕೊಳ್ಬಹುದು. ಇಲ್ಲಾಂದರೆ ಬೇವಿನ ಎಲೆಗಳನ್ನು ಸ್ವಲ್ಪ ತೆಗೆದುಬಿಟ್ಟು ಹಾಕ್ಕೊಳ್ಳಿ. ಈ ರೀತಿ ಸ್ನಾನದ ನೀರಿಗೆ ಹಾಕ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ಎಲ್ಲ ವಸ್ತುಗಳು ಸಿಕ್ಕಿದ್ರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದರಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನಾದರೂ ನೀವು ಸ್ನಾನದ ನೀರಿಗೆ ಬೆರೆಸ್ಕೊಂಡು ಸ್ನಾನ ಮಾಡೋದ್ರಿಂದ ಎಲ್ಲ ದೋಷಗಳಿಂದ ಮುಕ್ತಿ ಹೊಂದಬಹುದು. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನಮಗೆ ತಪ್ಪದೆ ದೇವರು ಕರುಣೆಯಿಂದ ಕೊಡ್ತಾನೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ.